ನಮಸ್ಕಾರ. ನಾವು ಮನೆಗೆ ಬೀಗವನ್ನು ಬಳಸ್ತೀವಿ, ಕೀಲಿಯನ್ನು ಬಳಸ್ತೀವಿ. ಮನೆಯ ಸುರಕ್ಷತೆಗಾಗಿ ಕೀಲಿಯನ್ನು ಬಳಸ್ತೀವಿ. ಕೀಲಿಯಿಂದ ನಾವು ಒಂದು ಪಾಠವನ್ನು ಕಲಿಬಹುದು. ಪ್ರಾಮಾಣಿಕತೆಯ ಪಾಠವನ್ನು ನಾವು ಕೀಲಿಯಿಂದ ಕಲೀಲಿಕ್ಕೆ ಸಾಧ್ಯ ಇದೆ. ಕೀಲಿ ಪ್ರಾಮಾಣಿಕತೆಗೆ ಒಂದು ಸಂಕೇತವಾಗಿ ನಾವು ನೋಡ್ಬೋದು. ನೋಡಿ, ಬೀಗ ಕೀಲಿ ಏನಿದೆಯಲ್ಲ, ಅದು ತನ್ನ ಬೀಗದ ಕೈ ಬರುವವರೆಗೂ ತೆರೆಯುವುದಿಲ್ಲ ಮತ್ತು ತನ್ನ ಬೀಗದ ಕೈಯನ್ನು ಬದಲಿಸುವುದಿಲ್ಲ. ಬೀಗ ಬೀಗದ ಕೈಗೆ ಪ್ರಾಮಾಣಿಕವಾಗಿರ್ತದೆ, ಕೀಲಿ ಕೀಲಿ ಕೈಗೆ ಪ್ರಾಮಾಣಿಕವಾಗಿರ್ತದೆ. ಅದು ಮುರಿದೋತದ ಹೊರತು ತಾನು ಬಿಚ್ಕೊಳ್ಳೋದಿಲ್ಲ, ತೆಗೆಯೋದಿಲ್ಲ. ಬೀಗ ಕಳೀತು, ಬೀಗದ ಕೈ ಕಳೀತು ಅಂತಂದ್ರೆ ನಾವು ಬೀಗವನ್ನು ಮುರಿತೀವಿ, ಆ ಕೀಲಿಯನ್ನ ಮುರಿತೀವಿ. ಕೀಲಿ ಕೈ ಕಳೆದಾಗ ಕೀಲಿ ಮುರಿತೀವಿ. ಕೀಲಿ ಮುರಿದೋತದ ಹೊರತು ಯಾವ್ಯಾವುದೋ ಕೀಲಿ ಕೈ ಹಾಕಿದ್ರೆ ತೆಗೆಯಲ್ಲ ಅದು. ಇದು ಆ ಕೀಲಿ ಕೈಯ ಒಂದು ಪ್ರಾಮಾಣಿಕತೆಯನ್ನು ನಮ್ಗೆ ಹೇಳಿಕೊಡ್ತದೆ. ಮುರಿದು ಹೋಗ್ತದ ಹೊರತು ತನ್ನ ಕೀಲಿ ಕೈ ಬರುವವರೆಗೂ ಅದು ಪ್ರಾಮಾಣಿಕವಾಗಿರ್ತದೆ, ತನ್ನ ಕೀಲಿ ಕೈಗೆ ಮಾತ್ರ ಪ್ರಾಮಾಣಿಕವಾಗಿರ್ತದೆ ಅದು. ಹಂಗ ಪ್ರಾಮಾಣಿಕತೆ ಅನ್ನೋದು ನಾವು ಬೀಗದಿಂದ ಕಲಿತಕ್ಕಂಥ ಒಂದು ಪಾಠ. ಮತ್ತು ಅದರ ಮೇಲೆ ನಮ್ದೆಲ್ಲ ನಂಬಿಕೆ ಇದೆ, ನಾವೆಲ್ಲರೂ ಅದಕ್ಕೆ ನಂಬ್ತೀವಿ. ಯಾಕಂದ್ರೆ ಆ ಕೀಲಿ ತನ್ನ ಕೀಲಿಕೈಗೆ ಮಾತ್ರ ತೆರೀತದ ಅನ್ನೋ ಒಂದು ಪ್ರಾಮಾಣಿಕತೆ ಅದರಲ್ಲಿ ಇರೋದ್ರಿಂದಾಗಿಯೇ ನಾವು ಅದನ್ನು ನಂಬ್ತೀವಿ, ಬಳಸ್ತೀವಿ. ನಮ್ಮ ಮನೆಗಳಿಗೆ ಅದನ್ನು ಸುರಕ್ಷತೆಗಾಗಿ ನೇಮಿಸಿ ಅದನ್ನು ನಂಬಿ ನಾವು ಎಲ್ಲೆಲ್ಲೋ ನಮ್ಮ ಮನೆಯಲ್ಲಿ ಆ ಬೀಗವನ್ನು ನಂಬಿ ನಮ್ಮೆಲ್ಲ ವಸ್ತುಗಳನ್ನು ಅಲ್ಲಿಟ್ಟು ನಾವು ಆರಾಮದಿಂದ ಇರ್ತೀವಿ ಅದನ್ನು ನಂಬಿ. ಯಾಕಂದ್ರೆ ಅದು ಅಷ್ಟು ಪ್ರಾಮಾಣಿಕವಾಗಿದೆ ಬೀಗ. ಅದು ಮನೆಯದಷ್ಟೇ ಬೀಗ ಇರ್ಬೋದು, ಬ್ಯಾಂಕ್ ಲಾಕರ್ಗಳದ್ದು ಇರ್ಬೋದು, ಯಾವುದೇ ಇರ್ಬೋದು. ಅದ್ರ ಮೇಲೆ ನಂಬಿಕೆ ಯಾಕೆಂದ್ರೆ ಅದು ತನ್ನ ಕೀಯನ್ನ ಮಾತ್ರ ಪ್ರೀತಿಸ್ತದ, ತನ್ನ ಕೀಯನ್ನ ಮಾತ್ರ ತೆರಿತದ, ಅದಕ್ಕೆ ಅದು ಪ್ರಾಮಾಣಿಕವಾಗಿ ಅದ. ಇಲ್ಲ ಅಂದ್ರೆ ಅದನ್ನು ನಾವು ನಂಬ್ತಿರ್ಲಿಲ್ಲ.
ಬೀಗ ಆ ಕೀಲಿ ನಿನ್ನ ನಂಬಲಿಕ್ಕೆ ಕಾರಣ ಏನಂದ್ರೆ ಅದರ ಪ್ರಾಮಾಣಿಕತೆ. ಅದು ಮುರಿದೋಗ್ತದ ಹೊರತು ತನ್ನ ಕೀ ಬರಲಿಲ್ಲ ಅಂದ್ರೆ, ಕೈ ಬರಲಿಲ್ಲ ಅಂದ್ರೆ ಅದು ಮುರಿದೋಗ್ತದ. ಮುರಿದೇ ತೆಗಿಬೇಕು ಹೊರತು ತಾನೇ ಬಿಚ್ಕೊಳ್ಳೋದು ಅಯ್ಯೋ ಕೈ ಹಾಕೋದ್ರಿಂದ. ಈ ರೀತಿಯಾದ ಒಂದು ಪ್ರಾಮಾಣಿಕತೆ ಬೀಗದಲ್ಲಿ ಇದೆ. ಅದು ಮನೆಗೆ ಒಂದು ಸುರಕ್ಷತೆಯನ್ನು ಕೊಡ್ತದೆ. ಮನೆಗಷ್ಟೇ ಅಲ್ಲ, ನಮ್ಮ ಸಂಪತ್ತಿಗೂ ಸುರಕ್ಷತೆಯನ್ನು ಕೊಡ್ತದೆ. ಅಂದರೆ ನಮ್ಮ ಅದೆಷ್ಟೋ ವಸ್ತುಗಳನ್ನು ನಾವು ಭದ್ರವಾದ ಅಲ್ಮಾರಿದಲ್ಲಿಡ್ತೀವಿ, ಬ್ಯಾಂಕ್ ಲಾಕರ್ಗಳಲ್ಲಿಡ್ತೀವಿ, ಎಲ್ಲದಕ್ಕೂ ನಾವು ಕೀಯನ್ನು ಬಳಸ್ತಿರ್ತೀವಿ, ಬೀಗದ ಬಳಸ್ತಾ ಇದ್ದೀವಿ. ಆ ಬೀಗವನ್ನು ಬಳಸಿ ನಾವು ಸುರಕ್ಷಿತ, ನಾವು ಶಾಂತಿಯಿಂದ ನೆಮ್ಮದಿಯಿಂದ ಇರ್ತಾ ಇದ್ದೀವಿ. ಈ ರೀತಿಯಾಗಿ ನಾವು ನಂಬಿದ್ದು ಬೀಗವನ್ನು, ಬೀಗ ನಂಬಿದ್ದು ಅದರ ಬೀಗದ ಕೈಯನ್ನು. ಈ ರೀತಿಯಾದ ಒಂದು ಪ್ರಾಮಾಣಿಕತೆ ಬೀಗದಿಂದ ನಾವು ಕಲಿಬಹುದು. ಯಾವ ರೀತಿ ಬೀಗ ತಾನು ತನ್ನ ಕೈಯನ್ನು ನಂಬುತ್ತದೆ, ಪ್ರಾಮಾಣಿಕವಾಗಿರ್ತದೆ, ಅದೇ ರೀತಿ ನಾವು ನಮ್ಮ ಅನೇಕ ಸಂಬಂಧಗಳಲ್ಲಿ ಕೂಡ ಪ್ರಾಮಾಣಿಕವಾಗಿರಬೇಕು. ಅಂದಾಗ ನಮ್ಮ ಸಂಬಂಧಗಳು ಕೂಡ ಸುರಕ್ಷಿತವಾಗಿರ್ತವೆ, ನಮ್ಮ ಕುಟುಂಬವೂ ಕೂಡ ಸುರಕ್ಷಿತವಾಗಿರ್ತದೆ, ನಮ್ಮ ಬಂಧಗಳು ಕೂಡ ಸುರಕ್ಷಿತವಾಗಿರ್ತವೆ. ಬಂಧುಗಳೊಂದಿಗೆ ನಮ್ಮ ಬಂಧಗಳು ಸುರಕ್ಷಿತವಾಗಿರಬೇಕು ಅಂತಂದರೆ ಬೀಗದಂತಹ ಒಂದು ಪ್ರಾಮಾಣಿಕತೆ, ಕೀಲಿಯಂತಹ ಒಂದು ಪ್ರಾಮಾಣಿಕತೆ ನಮ್ಮಲ್ಲೂ ಬೇಕು. ಆ ನಂಬಿಕೆ, ಆ ವಿಶ್ವಾಸ ಇತ್ತು ಅಂದರೆ ಅಲ್ಲಿ ಆ ಸಂಬಂಧಗಳಲ್ಲಿ ಮತ್ತಷ್ಟು ಗಟ್ಟಿತನ ಉಂಟಾಗ್ತದೆ, ಆ ಸಂಬಂಧಗಳು ಶಾಶ್ವತವಾಗಿರ್ತವೆ. ಅದಕ್ಕೆ ನಾವು ಬೀಗವನ್ನು ಎಲ್ಲ ಕಡೆಗೆ ಬಳಸ್ತೀವಿ, ಯಾಕಂದರೆ ಅದರ ಒಂದು ಪ್ರಾಮಾಣಿಕತೆಗಾಗಿ. ಅದೇ ಆ ಬೀಗ ಯಾವ ಕೀಲಿ ಹಾಕಿದ್ರೂ ತೆರೆಂಗಿತ್ತಂದ್ರೆ ಯಾರೂ ಬಳಸ್ತಿರ್ಲಿಲ್ಲ ಅದು. ಕೀಲಿ ಕೈಗಳನ್ನು ನಾವು ಬೇಕಾದ ಕೀಲಿ ಕೈ ಹಾಕಿ ಯಾವುದೇ ಕೀಲಿಯನ್ನು ತಿರ್ತೀವಪ್ಪ ಅಂತಂದ್ರೆ ಅವಾಗ ಕೀಲಿಗೆ ಯಾವುದೇ ಬೆಲೆ ಇರ್ತಿರ್ಲಿಲ್ಲ. ಆ ತನ್ನ ಕೀಲಿಗೆ ಅದು ಪ್ರಾಮಾಣಿಕವಾಗಿದೆ. ಅದಕ್ಕಾಗಿ ಅದನ್ನು ನಾವು ನಂಬ್ತೀವಿ, ಬಳಸ್ತೀವಿ. ಅದೇ ಈಗಿನ ಕೀಲಿ ಕೈ ವ್ಯವಸ್ಥೆ ಬೇರೆ ಬೇರೆ ಆಗಿದೆ, ಆದರೆ ತಂತ್ರ ಒಂದೇ. ಅಲ್ಲಿ ನಾವು ಕೀಲಿ ಕೈ ಬಳಸೋದ್ರ ಬದಲಿ ಪಾಸ್ವರ್ಡ್ಗಳು ಬಳಸ್ಬೋದು, ಅಥವಾ ಮತ್ತಿನ್ನೂ ಇನ್ನು ಏನೋ ಬಳಸ್ಬೋದು. ಆದರೆ ಆ ತಂತ್ರ ಬೇರೆ ಆಗಿದೆ ಹೊರತು ಉದ್ದೇಶ ಅದೇ ಅದ. ಸುರಕ್ಷೆ, ವಿಶ್ವಾಸ, ಸುರಕ್ಷೆ ಮತ್ತು ವಿಶ್ವಾಸ ಈ ಎರಡು ಮೂಲ ಉದ್ದೇಶಗಳು. ಬೀಗದ ಉದ್ದೇಶನೇ ಅದೇ, ಸುರಕ್ಷೆ ಮತ್ತು ವಿಶ್ವಾಸ. ಆ ಕೀಲಿಯ ಉದ್ದೇಶನೇ ಸುರಕ್ಷೆ ಮತ್ತು ವಿಶ್ವಾಸ ಇರೋದ್ರಿಂದಾಗಿ ನಾವು ಅಂದಿನಿಂದ ಇಂದಿನವರೆಗೂ ಬಹಳ ಹಿಂದಿನ ಕಾಲದಿಂದ ಬಳಸಕತ್ತೀವಿ ಬೀಗವನ್ನು. ಮುಂದೆನೂ ಕೂಡ ಈ ಬೀಗವನ್ನು ಬಳಸ್ತಾರ. ಆದರೆ ಆ ಬೀಗವನ್ನು ಯಾಕೆ ಬಳಸ್ತಾ ಇದ್ದೀವಿ ಅಂತ ಈಗಂತೂ ಗೊತ್ತಾಗಿದೆ, ಸುರಕ್ಷತೆ ಮತ್ತು ವಿಶ್ವಾಸದಿಂದಾಗಿ. ಆ ಸುರಕ್ಷತೆ ವಿಶ್ವಾಸ ನಮ್ಮ ಜೀವನದಲ್ಲಿ ಕೂಡ ನಾವು ಅಳವಡಿಸಿಕೊಂಡೆವು ಅಂತಂದ್ರೆ ಅದೆಷ್ಟೋ ಸಂಬಂಧಗಳು ಕಾಲಾನುಕಾಲಕ್ಕೆ ಗಟ್ಟಿಗೊಳ್ತವೆ. ಈ ಸುರಕ್ಷತೆ ವಿಶ್ವಾಸ, ಪರಸ್ಪರರಲ್ಲಿ ವಿಶ್ವಾಸ ಉಂಟಾಯಿತು ಅಂದರೆ ಪರಸ್ಪರರ ಸಂಬಂಧಗಳು ಸುರಕ್ಷಿತವಾಗಿರ್ತವೆ. ಪರಸ್ಪರರ ಸಂಬಂಧಗಳು ಸುರಕ್ಷಿತವಾಗಿರ್ಬೇಕಂದ್ರೆ ಪರಸ್ಪರರು ವಿಶ್ವಾಸವನ್ನು ಗಳಿಸ್ಕೊಳ್ಬೇಕಾಗ್ತದೆ, ಉಳಿಸ್ಕೊಳ್ಬೇಕಾಗ್ತದೆ. ಗಳಿಸ್ಕೊಂಡ ನಂತರ ಅದು ಉಳಿಸ್ಕೊಳ್ಳೋದು ಬಹಳ ದೊಡ್ಡ ಕೆಲಸ. ವಿಶ್ವಾಸ ಗಳಿಸೋದು ಸರಳ, ಆದರೆ ವಿಶ್ವಾಸ ಬಹುದಿನಗಳವರೆಗೆ ಉಳಿಸ್ಕೊಂಡು ಹೋಗೋದೇನಿದೆಯಲ್ಲ ಅದು ಬಹಳ ದೊಡ್ಡ ಕೆಲಸ. ಅದನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸ ನಮ್ಮ ನಿಮ್ಮಿಂದ ಆದಾಗ ಮಾತ್ರ ಇಲ್ಲಿ ನಮ್ಮ ಜೀವನ ಕೂಡ ಬಹಳ ಸುರಕ್ಷಿತವಾಗಿರ್ತದೆ. ಆ ಬೀಗದಿಂದ ಕಲಿತಕ್ಕಂಥ ಈ ಪಾಠವನ್ನು ನಾವು ನೆನಪಿಟ್ಟರೆ ನಮ್ಮ ಜೀವನವೂ ಕೂಡ ಸುರಕ್ಷಿತವಾಗಿರ್ತದೆ. ಧನ್ಯವಾದಗಳು.